ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ. ಪ್ರತಿ ವಾರದಂತೆ ಈ ವಾರವೂ ಸಹ ಈ ಒಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ನಾವೆಲ್ಲ ಆತ್ಮರು ಭ್ರೂಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಪರಮಾತ್ಮನನ್ನ ಪರಮಧಾಮದಲ್ಲಿ ಧ್ಯಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಹಾಕಾಳಿ ಮಮ್ಮಾರವರನ್ನ ಸ್ಮೃತಿ ಮಾಡುತ್ತಾ ಈ ಒಂದು ಸತ್ಸಂಗದಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಕ್ಲಿಯರ್ ಇದೆಯಾ ವಯಸ್ಸು? ಚೆನ್ನಾಗಿದೆ ಅಲ್ವ? ಏನು ತೊಂದರೆ ಇಲ್ಲ, ಕೇಳಿಸ್ತಾ ಇದೆ ಅಲ್ವಾ? ಶರೀರ ಮತ್ತು ಶರೀರದ ಮಾಲೀಕ ಆತ್ಮ. ಜಗತ್ತಿನಲ್ಲಿ ನಾವು ಏನೆಲ್ಲ ತಿಳ್ಕೊಂಡ್ರು ಕೂಡ ಮತ್ತೆ ವಾಪಸ್ ಎಲ್ಲಿಗೆ ಬರಬೇಕು? ಮತ್ತೆ ನಮ್ಮ ಶರೀರ, ನನ್ನೊಳಗಡೆ ಇರುವ ಆತ್ಮ. ಆತ್ಮಕ್ಕಾಗಿ ಪುಣ್ಯ ಜಮಾ ಮಾಡ್ಕೊಳ್ತೀವಿ, ಶರೀರಕ್ಕಾಗಿ ಒಂದಷ್ಟು ಆರೋಗ್ಯ ಕಾಪಾಡ್ಕೊಳ್ತೀವಿ. ಇದು ಎರಡು ಬಿಟ್ಟು ಬೇರೆ ಏನು ಮಾಡಿದರೂ ಕೂಡ ಕೊನೆಗೆ ಪಶ್ಚಾತ್ತಾಪ ಬಿಟ್ಟರೆ ಬೇರೆ ದಾರಿ ಇಲ್ಲ. ಆದ್ರೆ ಅವೆಲ್ಲ ಮಾಡಬಾರ್ದ ಅಂದ್ರೆ ಖಂಡಿತವಾಗಿ ನಾವು ಮಾಡಲೇಬೇಕು, ನಾವು ಜವಾಬ್ದಾರಿಯನ್ನ ನಿಭಾಯಿಸಲೇಬೇಕು. ನಮ್ಮನ್ನಿಲ್ಲಿ ಕರೆಸಿರೋದೇ ಆ ಕೆಲಸಕ್ಕಾಗಿ. ನಮಗಿಷ್ಟನೋ ಕಷ್ಟನೋ, ನಮ್ಮಿಷ್ಟದಂಗೆ ಈ ಆಟ ನಡೆಯೋದಿದ್ರೆ ಅದು ಕತೆನೇ ಬೇರೆ ಇತ್ತು. ಹೌದಾ ಇಲ್ಲ ಅಣ್ಣವ್ರೆ? ನಮ್ಮಿಷ್ಟದಂಗೆ ನಡೀತಾ ಇದೆಯಾ ಇಲ್ಲಿ ಏನಾದರೂ? ನಮ್ಮ ಹುಟ್ಟು ನಮ್ಮ ಕೈಯಲ್ಲಿಲ್ಲ, ನಮ್ಮ ಸಾವು ನಮ್ಮ ಕೈಯಲ್ಲಿಲ್ಲ, ನಾವು ಮಧ್ಯದಲ್ಲಿ ಬದುಕುವ ಬದುಕು ಕೂಡ ಅತಂತ್ರನೇ ಆಗಿದೆ, ಅದು ರಹಸ್ಯಮಯನೇ ಆಗಿದೆ. ಅದು ನಾಳೆ ಏನು ಅನ್ನೋದನ್ನ ಹಿಂಗ ಮುಚ್ಚಿಟ್ಟೇ ನಮಗೆ ಕರ್ಕೊಂಡು ಹೋಗ್ತಾ ಇದೆ ಹೊರತಾಗಿ ಕಣ್ಣು ಕಟ್ಟಿ ಪ್ರಯಾಣ ಮಾಡಿಸುವವರ ಆ ಪ್ರಯಾಣ ಹೇಗಿರುತ್ತೋ ಹಾಗೆ ನಮಗೆ ಬಲೆ ಹೊರಗಿನ ಕಣ್ಣಿದೆ ಅಷ್ಟೇ, ಆದರೆ ಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳುವ ಆ ಮೂರನೇ ಕಣ್ಣು ನಮ್ಮದು ಮುಚ್ಚಿರೋದ್ರಿಂದ ನಮ್ಮೆಲ್ಲರ ಬದುಕು ಬೆಳಕಿನಲ್ಲಿದ್ದೂ ಕೂಡ ಕತ್ತಲಿನಲ್ಲಿ ಸಾಗ್ತಾ ಇದೆ.
ಹಾಗಾಗಿ ರಾತ್ರಿ ಕಂಡ ಬಾಯಿಗೆ ಹಗಲು ಬಿದ್ದಂಗೆ ಜಗತ್ತು ತೋರ್ತಾ ಇದೆ, ನೋಡ್ತಾ ಇದೀವಿ. ಸರಿ ಯಾವುದು, ತಪ್ಪು ಯಾವುದು, ಒಳ್ಳೇದ್ಯಾವುದು, ಕೆಟ್ಟದ್ಯಾವುದು ಎಲ್ಲನೂ ಕೂಡ ಅರ್ಥ ಆದಂಗ ಆಗತ್ತೆ. ಆದ್ರೆ ಮತ್ತೆ ಮತ್ತೆ ಹೋಗಿ ನಾವೇ ಆ ಕಲ್ಲುಗಳಿಗೆ ಆಯ್ತಾನೆ ಇರ್ತೀವಿ, ಎಡವುತ್ತಾನೆ ಇರ್ತೀವಿ, ಬೀಳ್ತಾನೆ ಇರ್ತೀವಿ. ನನಗೆ ಗೊತ್ತಿತ್ತು, ಆದರೂ ನಾನು ತಪ್ಪಾಗಿ ಮಾತಾಡ್ಬಿಟ್ಟೆ. ನಾನು ನೋಡಬಾರ್ದು ಅನ್ಕೊಂಡೆ, ಆದ್ರೂ ಕಣ್ಣು ತಪ್ಪಿ ನೋಡ್ಬಿಟ್ಟೆ. ಕೇಳಬಾರ್ದು ಅನ್ಕೊಂಡೆ, ಆದ್ರೂ ಕೂಡ ಕೇಳ್ಬಿಟ್ಟೆ. ಮಾಡಬಾರ್ದು ಅನ್ಕೊಂಡೆ, ಆದ್ರೂ ಕೂಡ ಮಾಡ್ಬಿಟ್ಟೆ. ಇದು ಸರ್ವೇ ಸಾಮಾನ್ಯ, ನಮಗೆ ಒಳಗಡೆಯಿಂದ ಬರ್ತಾ ಇರುತ್ತೆ. ಏನಾದ್ರೂ ಒಂದು ತಪ್ಪಾದಾಗ ನಾ ಅನ್ಕೊಂಡಿರ್ಲಿಲ್ಲ, ಆದ್ರೂ ಆಗ್ಬಿಡ್ತು ಅಂತ. ಎಲ್ಲರದ್ದು ಇದೇ ತಾನೇ ಕತೆ. ಯಾರು ಉದ್ದೇಶಪೂರ್ವಕವಾಗಿ ಕೆಟ್ಟವರಾಗಬೇಕು ಅಂತ ಇಲ್ಲ, ಕೆಟ್ಟದ್ದು ಮಾಡಬೇಕು ಅಂತ ಇಲ್ಲ. ಹಾಗಾಗಿ ನಮ್ಮ ಜೀವನದಲ್ಲೂ ಕೂಡ ಎಲ್ಲರಂತೆಯೇ ನಮ್ದು ಜೀವನ, ಒಂದಷ್ಟು ತಪ್ಪುಗಳು ಒಂದಷ್ಟು ಸರಿ ನಡೀತಾನೆ ಇರುತ್ತೆ. ಆದರೆ ನಾವದನ್ನ ನಡೆಸುವ ರೀತಿಯಲ್ಲಿ ನಮ್ಮ ಜೀವನ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಹೋಗ್ಬೇಕು ಅಂತಂದ್ರೆ ಈ ಬದುಕಿನಲ್ಲಿ ಒಂದಷ್ಟು ಚೆನ್ನಾಗಿ ತಿಳ್ಕೊಳ್ಬೇಕು ಅಂತ ಏನೂ ಇಲ್ಲ. ಬಹಳ ಓದಬೇಕು, ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಹೋಗಿ ಡಾಕ್ಟರೇಟ್ ಪಡ್ಕೊಂಡ ಮೇಲೆನೆ ನಮ್ಮ ಜೀವನ ಸರಿ ಹೋಗುತ್ತೆ ಅಂತ ಏನೂ ಇಲ್ಲ. ಅದಕ್ಕೆ DVG ಅವರು ಒಂದು ಮಾತು ಹೇಳ್ತಾರೆ, ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸೆ ಜೀವನ ಬರವನು ಅಗುರೆನಿಪವೋಲ್, ಸಹನೆ ಸಮರಸ ಭಾವ ಅಂತ ಪರೀಕ್ಷೆಗಳು ವಿಹಿತ ಆತ್ಮದ ಹಿತಕ್ಕೆ ಮಂಕುತಿಮ್ಮ ಅಂತ ಹೇಳ್ತಾರೆ ಅವರು. ಆಧ್ಯಾತ್ಮ ಅಂದ ತಕ್ಷಣನೇ ಅಥವಾ ಜೀವನದಲ್ಲಿ ದೊಡ್ಡ ಅನುಭಾವಿ ಆಗಬೇಕು ಅಂತಂದ ತಕ್ಷಣನೇ ದೊಡ್ಡ ದೊಡ್ಡ ಯೂನಿವರ್ಸಿಟಿಗೆ ಹೋಗಿ ನಾನೇನೋ ಡಾಕ್ಟರೇಟ್ ಪಡೆದ ಮೇಲೆ ಅನುಭವ ಬರಬೇಕು ಅಂತ ಏನೂ ಇಲ್ಲ. ಎಲ್ಲರ ಜೀವನಕ್ಕೂ ಕೂಡ ಅನುಭವದಿಂದನೇ ಆರಂಭ ಆಗ್ತಾ ಇದೆ. ಯಾಕಂದ್ರೆ ಯೂನಿವರ್ಸಿಟಿ ಇದು ಓಪನ್ ಯೂನಿವರ್ಸಿಟಿ, ಇದು ಜಗತ್ತಿನಲ್ಲಿ ಕಲಿಬೇಕು ಅನ್ಕೊಂಡವ್ರಿಗೆ ಪ್ರತಿಯೊಂದು ಕಲೀಲಿಕ್ಕೆ ನಮಗೆ ಸಿಗ್ತಾ ಹೋಗುತ್ತೆ ಇಲ್ಲಿ. ಅದಕ್ಕೆ ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸೆ ಜೀವನ ಭರವನು ಅಗುರೆನಿಪವೋಲ್. ಇಲ್ಲಿ ಬಹಳ ತಲೆ ಕೆಡಿಸ್ಕೊಳ್ಬೇಡ, ಬಹಳ ತಿಳ್ಕೊಳ್ಬೇಕು ಅಂತಾನು ತಲೆ ಕೆಡಿಸ್ಕೊಳ್ಬೇಡ. ಆದ್ರೆ ನಿನ್ನ ಜೀವನದ ಜವಾಬ್ದಾರಿಯನ್ನ ವಹಿಸ್ಕೋ, ನಿನಗೆ ಹೆಂಗ ಹಗುರ ಅನ್ಸುತ್ತೋ ಅಷ್ಟು. ಅಂದ್ರೆ ನೀನು ಎಷ್ಟಿಲ್ಲಿ ಎತ್ತಬೇಕು ಜೀವನದೊಳಗಡೆ ಅಂತಂದ್ರೆ ನಿನ್ನ ಶಕ್ತಿ ಅನುಸಾರ ನೀನು ಎತ್ತಬೇಕಷ್ಟೆ. ಶಕ್ತಿ ಮೀರಿ ಎತ್ತಲಿಕ್ಕೆ ಹೋದಾಗ ಏನಾಗತ್ತ, ನಾವು ಎಲ್ಲವನ್ನು ಕೂಡ ಕಳ್ಕೊಳ್ಬೇಕಾಗತ್ತೆ, ಏನೂ ಕೂಡ ಎತ್ತಲಿಕ್ಕಾಗಲ್ಲ. ಈಗ ಒಂದು 3 ವರ್ಷದ ಮಗುವಿಗೆ ಒಂದು ಸಣ್ಣದ ಲೋಟ ಕೊಟ್ರೆ ಎತ್ತತ್ತೆ, ಅದು ಬಿಂದಿಗೆ ಕೊಟ್ರೆ ಎತ್ತತ್ತ. ಅದೇ ಸ್ವಲ್ಪ ದೊಡ್ಡವನಾದ್ಮೇಲೆ ಬಿಂದಿಗೆ ಕೊಟ್ರೆ ಎತ್ತತ್ತ ಅವನು. ಇನ್ನೂ ಸ್ವಲ್ಪ ದೊಡ್ಡವರಾದ್ಮೇಲೆ ಎರಡು ಬಿಂದಿಗೆ ಬೇಕಾದ್ರೂ ಎತ್ತಬಹುದು. ಹಂಗೆ ನಮ್ಮ ಶಕ್ತಿ ಅನುಸಾರ ನಾವು ಎತ್ತಿದ್ರೆ ನಾವು ಸುರಕ್ಷಿತವಾಗಿರ್ತೀವಿ. ಶಕ್ತಿ ಮೀರಿ ಎತ್ತಕ್ಕೆ ಏನಾದರೂ ಪ್ರಯತ್ನ ಪಟ್ರೆ ಮುರಿಬಾರದ ಜಾಗದಲ್ಲಿ ಮುರ್ಕೊಂಡು ನಾವು ಕೂಡ್ತೀವಿ. ಹಂಗೆ ಜೀವನನೂ ಕೂಡ ಅಷ್ಟೇ. ಆಸೆ ಇರಲಿ, ಬದುಕಬೇಕು ಅಂತಂದ್ರೆ ಇಲ್ಲಿ ಒಂದಷ್ಟು ಆಸೆ ಬೇಕು, ಒಂದಷ್ಟು ನೀನು ಜೀವನದೊಳಗಡೆ ಸಂಪಾದನೆ ಮಾಡಬೇಕು. ಅದು ಜನ ಆದ್ರೂ ಸರಿ, ಅದು ಹಣ ಆದ್ರೂ ಸರಿ, ಅದು ಆರೋಗ್ಯ ಆದ್ರೂ ಸರಿ, ಅವೆಲ್ಲವೂ ಕೂಡ ಜೀವನಕ್ಕೆ ಬೇಕು. ಆದ್ರೆ ಎಷ್ಟು ವಹಿಸು ಜೀವನ ಬರವ ಅಗುರೆನಿಪ ಓಲ್ ಅಂತ. ಎಷ್ಟು ನಿನಗೆ ಅಗುರು ಅನ್ಸ್ಬೇಕು, ಎತ್ಕೊಂಡ್ರ ಓ ನಾನು ಆರಾಮಾಗಿ ಒಯ್ಬೋದಪ್ಪ ಇಲ್ಲಿಂದ ಮನೆಗೆ ಅಂತ ಅನ್ಸ್ಬೇಕು. ಈಗ ಉದಾಹರಣೆಗೆ ಇಲ್ಲಿ ಒಂದು ಚಿನ್ನದ ರಾಶಿನೇ ಇಟ್ರು ಅಂತ ಇಟ್ಕೊಳ್ಳಿ. ನಿಮಗೆ ಎಷ್ಟು ಬೇಕು, ನಿಮ್ಮ ಕೆಪಾಸಿಟಿ ಇದ್ದಷ್ಟು ತಗೊಂಡೋಗ್ರಿ ಅಂದ್ರೆ ನೀವೇನು ಮಾಡಬಲ್ರಿ? ಎಷ್ಟು ಒಯ್ಬೋದು ಹಬ್ಬಬ್ಬ ಅಂದ್ರೆ? ರಾಘಣ್ಣ ಎಷ್ಟು ಕೆಜಿ ಹೊತ್ಕೊಂಡು ಹೋಗ್ಬೋದು ಇಲ್ಲಿಂದ ಮನೆಗೆ? ನಂದೇನಿಲ್ಲ, ಭೀಮಾಂಬಿಕಾ ಪ್ರಿಂಟರ್ಸ್ ಹತ್ರ ಐತೆ ಅಣ್ಣವ್ರೆ, ಒಂದ್ ಎರಡು ಸಲ ಓಡಾಡ್ಬಿಡ್ತೀನಿ ಅಂದ್ರೆ ಎಷ್ಟು ಒಯ್ಬೋದು? ಒಂದ್ಸಲ ಒಯ್ಬೇಕಂದ್ರೆ ಮನುಷ್ಯ ಒಂದು ಕ್ವಿಂಟಲ್ ಒಯ್ತಾರೆ ಅಣ್ಣವ್ರು. ಜೋರಾಗಿ ಚಪ್ಪಾಳೆ ಹಾಕ್ರಿ. ಅಯ್ಯಷ್ಟು ಅವರೇ ಅನ್ಕೋತೀನಿ, ಇಲ್ಲಿ ಯಾರು ಒಂದು ಕ್ವಿಂಟಲ್ ಎತ್ತವ್ರು ಇಲ್ಲ. ಈಗ 50 ಕೆಜಿ ಪ್ಯಾಕೆಟ್ ಇಲ್ಲ, 20 ಕೆಜಿಗೆ ಬಂದ್ಬಿಟ್ಟಿದೆ ಈಗ. 25ನೂ ಇಲ್ಲ. 20 ಕೊಟ್ಟರೆ ಜಾಸ್ತಿ ಆಯ್ತಿದ್ರೆ ಎರಡು ಭಾಗ ಮಾಡ್ಕೊಡಂತೀವಿ ಈಗ ನಾವು. ಅದು ಸ್ವಲ್ಪ ಸ್ಕೂಟಿಗಳದಾವ, ಗಾಡಿಗಳದಾವ ಅಂತ ನಡೆದೈತೆ ಎಲ್ಲ ಕೆಲಸ. 20 ಕೆಜಿ ಮನೆಗೆ ಹೊತ್ಕೊಂಡು ಹೋಗಂದ್ರು ಆಗಲ್ಲ ಈಗ. ಹಾ, ಗಾಡಿ ಇದ್ದದಕ್ಕೆ 20 ಕೆಜಿಗೆ ಲೆಕ್ಕಕ್ಕೆ ಬಂದೈತೆ. ಅವ್ರು ಹೇಳ್ಯಾರಂದ್ರೆ ಅಣ್ಣವ್ರು, ಗಾಡಿ ಇಲ್ಲ ಅಣ್ಣವ್ರೆ, ನೀವು ಒಯ್ಬೇಕು. ಅಲ್ಲ, ಒಯ್ದ್ರು ಒಯ್ಬೋದು ಅಣ್ಣವ್ರು, ಸ್ವಲ್ಪ ಹಿಂದೆ ಎಕ್ಕರ್ಲಾಡಿದಾರೆ, ಸ್ವಲ್ಪ ಘಟ್ಟ ದೊಡ್ಡದನ್ನ ಐತಲ್ಲ ನಡೀತದಂತ ಟ್ರೈ ಮಾಡ್ಬೋದು ಅನ್ಕೊಂಡಾರೆ. ಎಷ್ಟು ಒಯ್ಬೋದು ಇವತ್ತಿನ ಕಾಲಕ್ಕೆ? ಒಂದು ಕ್ವಿಂಟಲ್ ಒಯ್ಯೋದು ಅಷ್ಟು ಸುಲಭ ಇಲ್ಲ. ಇಲ್ಲಿಂದ ನಿಮ್ಮ ಮನೆಗೆ ಒಂದು ಕ್ವಿಂಟಲ್ ಹೊತ್ಕೊಂಡು ಹೋಗಕ್ಕಾಗತ್ತ ಅಣ್ಣವ್ರೆ? ಚಿನ್ನ ಕೊಟ್ಟರು ಆಗಲ್ಲ. ಚಿನ್ನ ಕೊಡ್ತೀನಿ ಅಂದ್ರೂ ಒಂದು ಕ್ವಿಂಟಲ್ ಒಯ್ಯಕ್ ಆಗಲ್ಲ ನಮ್ಗೆ. 50 ಕೆಜಿನೂ ಇಲ್ಲಿಂದ ಮನೆ ಮುಟ್ಟಲ್ಲ ನಾವ್ ಯಾರು. ಒಯ್ಬೋದಾ? 5-10 ಕೆಜಿನ ತರಕಾರಿ ಬೈತಾರೆ. 5-10 ಕೆಜಿ ಅಕ್ಕಾಗ ಬಿಟ್ರು ಒಯ್ದು ಬಿಡ್ತಾಳೆ 20 ಕೆಜಿ ತರಕಾರಿ. ಸ್ವಲ್ಪ ಅಕ್ಕೋರ್ ಜಾಕ ಟ್ರೈ ಮಾಡ್ಬೋದು, ಬಂಗಾರ ಅಂದ್ರೆ ಅವ್ರಿಗೆ ಇಷ್ಟ ಅಲ್ಲ. ಹಂಗೆ ನಮ್ಮ ಜೀವನದಲ್ಲೂ ಕೂಡ ಯಾವಾಗ ನಮಗೆ ಕಷ್ಟ ಆಗತ್ತೆ, ಯಾವಾಗ ನಮಗೆ ದುಃಖ, ಯಾವಾಗ ನಮಗೆ ಬೇಜಾರಾಗತ್ತೆ ಅಂದ್ರೆ ಎಲ್ಲೋ ಒಂದು ಕಡೆ ನಾನು ತಿಳ್ಕೊಳ್ಬೇಕು, ಯಾವುದೋ ನನ್ನ ಕೈಲಾಗದೆ ಇರೋದನ್ನ, ನನಗೆ ಭಾರ ಆಗೋದನ್ನ ಎತ್ತುವ ಪ್ರಯತ್ನದಲ್ಲಿ ನಾನಿದ್ದೀನಿ. ಅದು ಮಾನಸಿಕವಾಗಿ ಆಗಿರ್ಬೋದು, ಅದು ದೈಹಿಕವಾಗಿ ಆಗಿರ್ಬೋದು. ಯಾವುದೋ ಆಗದೆ ಇರೋದನ್ನ, ಅಂದ್ರೆ ಯಾವುದೂ ಕೂಡ ಆಗಲ್ಲ ಅಂತಲ್ಲ, ಅಸಂಭವ ಅನ್ನೋದು ಏನೂ ಇಲ್ಲ. ಆದ್ರೆ ಸಮಯ, ಸಂದರ್ಭ, ನನ್ನ ಕೆಪಾಸಿಟಿಗೆ ಅನುಸಾರವಾಗಿ ನಾನು ಮಾಡಬೇಕೇ ಹೊರತಾಗಿ ಆಸೆ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಬೇಕಾದ್ರೂ ಹೆಂಗ್ ಬೇಕಾದ್ರೂ ನಾನು ಎಲ್ಲವನ್ನ ಪಡ್ಕೊಳ್ಬೇಕು ಅನ್ನೋ ಭ್ರಮೆಯಲ್ಲಿ ಮುಳುಗಿ ಇಡೀ ಜೀವನವನ್ನೇ ವ್ಯರ್ಥ ಮಾಡಿಕೊಂಡಿರುವ ಉದಾಹರಣೆಗಳು ಸಾಕಷ್ಟಿದೆ. ಅದಕ್ಕೆ ಹೇಳ್ತಾರೆ, ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸು ಜೀವನ ಬರವ ಹಗುರೆನಿಪವೋಲ್. ಸಹನೆ ಸಮರಸ ಭಾವ ಅಂತ ಪರೀಕ್ಷೆಗಳು ವಿಹಿತ ಆತ್ಮದ ಹಿತಕ್ಕೆ ಮಂಕುತಿಮ್ಮ ಅಂತ ಹೇಳ್ತಾರೆ ಅವರು. ಸಹನೆ ಸಮರಸ ಭಾವ ಇದು ಎರಡಿತ್ತು ಅಂತಂದ್ರೆ ಅಂತ ಪರೀಕ್ಷೆಗಳನ್ನು ಬರುತ್ತೆ ನಿಮಗೆ. ಆ ಪರೀಕ್ಷೆಗಳು ಬಂದಾಗ, ಪರಿಸ್ಥಿತಿಗಳು ಬಂದಾಗ ಸಹನೆ ಮತ್ತು ಸಮರಸ ಭಾವ ಇವೆರಡು ಆತ್ಮಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಆತ್ಮ ಕಲ್ಯಾಣ ಇದೆ. ಹಾಗಂತ ಪರೀಕ್ಷೆಗಳೇ ಬರಬಾರ್ದು ಅಂತಂದ್ರೆ, ಈಗ ಟೀಚರ್ಗಳು ಓದಿಸ್ತಾನೆ ಇರ್ತಾರೆ, ಓದಿಸ್ತಾನೆ ಇರ್ತಾರೆ, ಅವ್ರು ಕಾಯ್ತಿರ್ತಾರೆ ಯಾವಾಗ ಮಾರ್ಚ್ ಬರುತ್ತೆ ಅಂತ. ಓದಿಸೋದೆಲ್ಲ ಏನಕ್ಕಾಗಿ? ಮಾರ್ಚ್ ಬಂದಾಗ ಪರೀಕ್ಷೆ ಇಡಬೇಕು, ಯಾವ ಮಕ್ಕಳು ಎಷ್ಟು ಓದಿದ್ದಾರೆ ಅನ್ನೋ ತಿಳ್ಕೊಳ್ಬೇಕು, ಅವ್ರಿಗೆ ಅಂಕ ಕೊಡಬೇಕು, ಅವರಿಗೆ ಮುಂದಿನ ಗ್ರೇಡಿಗೆ ಕಳಿಸ್ಬೇಕು ಅಂತಾನೆ ಇರುತ್ತೆ ಹೊರತಾಗಿ ಚೆನ್ನಾಗಿ ಓದ್ತಿದ್ದಾರೆ ಮಕ್ಕಳು ಅಂತ ಅಲ್ಲೇ ಇಟ್ಕೊಳ್ಬೇಕು ಅಂತ ಆಸೆ ಪಡ್ತಾರ? ಅಥವಾ ಅವ್ರು ಕಲಿಯುವ ಇಂಟ್ರೆಸ್ಟ್ ಇದೆ ಅಂತ ಹಂಗೆ ವರ್ಷ ಪೂರ್ತಿ ಜೀವನ ಪೂರ್ತಿ ಕಲಿಸ್ತಾ ಇರಕ್ಕಾಗತ್ತ? ಕಲಿಸೋದೇ ಏನಕ್ಕೆ ಅಂದ್ರೆ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ, ಪರೀಕ್ಷೆ ಮಾಡೋದಕ್ಕೇನೆ. ಹಂಗೆ ಜೀವನದಲ್ಲಿ ನಾವು ಹುಟ್ಟಿದಾಗಿಂದ ಇಲ್ಲಿ ತನಕನೂ ಕೂಡ ಒಂದಲ್ಲ ಒಂದು ಅನುಭವವನ್ನ ಮಾಡ್ತಾನೆ ಬಂದಿದ್ದೀವಿ. ಆದ್ರೆ ಆ ಅನುಭವ ಎಷ್ಟು ನಮ್ಮೊಳಗಡೆ ಗಟ್ಟಿಯಾಗಿದೆ ಅಂತ ತಿಳ್ಕೊಳ್ಬೇಕು ಅಂತಾನೆ ಒಂದಷ್ಟು ಅಂತ ಪರೀಕ್ಷೆಗಳು ಬರುತ್ತೆ. ಸಂಬಂಧದಲ್ಲಿ ಪರೀಕ್ಷೆಗಳು ಬರುತ್ತೆ. ನಾವ್ ಹೇಳ್ತೀವಿ, ನಿನ್ನ ಬಿಟ್ಟರೆ ನಾನಿಲ್ಲ, ನನ್ನ ಬಿಟ್ಟರೆ ನೀನಿಲ್ಲ, ಜನ್ಮ ಜನ್ಮಾಂತರಕ್ಕೂ ನಾವಿಬ್ಬರು ಜೋಡಿಯಾಗಿರ್ತೀವಿ, ಹಂಗೆ ಹಿಂಗೆ ಅಪ್ಪ ಮಕ್ಕಳು ಮಾತಾಡ್ತೀವಿ, ಪತಿ ಪತ್ನಿ ಮಾತಾಡ್ತೀವಿ, ಅಣ್ಣ ತಮ್ಮ ಮಾತಾಡ್ತೀವಿ, ಎಲ್ಲಿ ತನಕ? ಅವಾಗ ಆ ಗಟ್ಟಿತನ ಎಷ್ಟಿದೆ ಅಂತ ಗೊತ್ತಾಗೋದು ಯಾವಾಗ? ಬರೀ ಮಾತಲ್ಲಿ ಗೊತ್ತಾಗೋದಲ್ಲ. ಆ ತರ ಒಂದು ಪರೀಕ್ಷೆ ಬಂದಾಗ ಅವಾಗ ಎಷ್ಟು ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ತೀನಿ, ಎಷ್ಟು ನಾನು ಅವ್ರ ಜೊತೆಗೆ ನಿಲ್ತೀನಿ, ಎಷ್ಟು ಅವರಿಗೆ ನಾನು ಸಹಯೋಗ ಕೊಡ್ತೀನಿ, ಎಷ್ಟು ನನ್ನದೆಲ್ಲವನ್ನು ಬಿಟ್ಟು ಅವ್ರಿಗೋಸ್ಕರ ತ್ಯಾಗ ಮಾಡ್ಲಿಕ್ಕೆ ರೆಡಿಯಾಗಿದ್ದೀನಿ ಅನ್ನೋ ಸಮಯದಲ್ಲಿ ನಮ್ಮ ಆ ಮಾತಿಗೆ ಒಂದು ತೂಕ ಬರುತ್ತೆ, ನಮ್ಮ ಗಟ್ಟಿತನ ಅಲ್ಲಿ ಹೊರಗಡೆ ಬೀಳುತ್ತೆ. ಇಲ್ಲ ಅಂದ್ರೆ ಚಂದನಾಗಿ ಮಾತಾಡ್ಲಿಕ್ಕೆ ಇವತ್ತು ಬಣ್ಣ ಹಚ್ಕೊಂಡು ಬೇಕಾದಷ್ಟು ಮಾತಾಡಿ ಯಾರನ್ನ ಬೇಕಾದ್ರೂ ಮರಳು ಮಾಡ್ಬೋದು. ಅಷ್ಟು ಚಂದ ಇವತ್ತೆಲ್ಲರೂ ಮಾತನ್ನ ಆಡ್ತಿದೀವಿ. ಆದ್ರೆ ಪರೀಕ್ಷೆಗಳೇ ಬರದೆ ಹೋದ್ರೆ ಆ ಸಂಬಂಧಗಳ ಬೆಲೆ ಗೊತ್ತಾಗೋದಿಲ್ಲ, ಆ ಸಂಪತ್ತಿನ ಬೆಲೆ ಗೊತ್ತಾಗೋದಿಲ್ಲ, ಆ ಸಮಾಜದ ಬೆಲೆ ಗೊತ್ತಾಗೋದಿಲ್ಲ, ಆ ಶರೀರದ ಬೆಲೆನೂ ಕೂಡ ನಮಗೆ ಗೊತ್ತಾಗೋದಿಲ್ಲ. ನನ್ನ ಶರೀರ ಅಷ್ಟಿದೆ ಇಷ್ಟಿದೆ, ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಎಲ್ಲಿ ಯಾವಾಗ ಗೊತ್ತಾಗತ್ತೆ? ಅದಕ್ಕೊಂದು ಸಮಯ ಬಂದಾಗ ಎಲ್ಲರಿಗೂ ಶೀತ ಆಯ್ತು, ಎಲ್ಲರಿಗೂ ನೆಗಡಿ ಆಯ್ತು, ಎಲ್ಲರಿಗೂ ಕೆಮ್ಮಾಯ್ತು, ಓಹೋ ನಂದು ಇನ್ನೂ ಸ್ವಲ್ಪ ವಾರಂಟಿ ಗ್ಯಾರಂಟಿ ಚೆನ್ನಾಗಿದೆ ಅಂತ ಅನ್ಕೊಳ್ಬೋದು. ಆ ಸಮಯ ಬಂದಾಗ ನನ್ನಲ್ಲಿ ಎಷ್ಟು ರೆಸಿಸ್ಟೆನ್ಸ್ ಪವರ್ ಇದೆ ಅನ್ನೋ ಆಧಾರದ ಮೇಲೆನೆ ಓ ನನ್ನ ಆರೋಗ್ಯ ಅಂತ ಚೆನ್ನಾಗಿದೆ ಅಂತ ಸ್ವಲ್ಪ ಸರ್ಟಿಫಿಕೇಟ್ ಕೊಡ್ಬೋದು. ಅಂದ್ರೆ ಆ ಥರ ಪರೀಕ್ಷೆಗಳೇ ಬಂದಿಲ್ಲ ಅಂತಂದ್ರೆ ನಮ್ಮ ಮನಸ್ಸು ಚಂಚಲನೇ ಇಲ್ಲ. ನಾನು ಇಷ್ಟು ವರ್ಷಗಳಿಂದ ಯೋಗ ಮಾಡ್ತಾ ಇದ್ದೀನಿ, ತಪಸ್ಸು ಮಾಡ್ತಾ ಇದ್ದೀನಿ, ಧ್ಯಾನ ಮಾಡ್ತಾ ಇದ್ದೀನಿ, ಒಳ್ಳೆ ಸಂಘದೊಳಗಡೆ ಇದ್ದೀನಿ, ಒಳ್ಳೆ ಸಂಸ್ಕಾರವಂತನಾಗಿದ್ದೀನಿ, ನನ್ನ ಮನಸ್ಸು ಚಂಚಲ ಇಲ್ಲ, ನನ್ನ ಮನಸ್ಸು ಯಾವತ್ತೂ ಕೂಡ ಪರಚಿಂತನೆ ಮಾಡೋದಿಲ್ಲ, ವ್ಯರ್ಥದಲ್ಲಿ ಬರೋದಿಲ್ಲ, ನನ್ನ ಮನಸ್ಸು ಬಹಳ ಶಾಂತವಾಗಿದೆ, ನೆಮ್ಮದಿಯಾಗಿದೆ ಅಂತ ಹೇಳ್ತೀವಿ. ಯಾವಾಗ? ತಿಳಿಯಾಗಿದ್ದಾಗ.
ಸ್ಮಶಾನಕ್ಕೆ ಹೋದಾಗ ಎಲ್ರಿಗೂ ವೈರಾಗ್ಯ ಬರುತ್ತೆ ಅಂತ. ಎಲ್ಲರೂ ಅಲ್ಲಿ ವೈರಾಗ್ಯದ ಮಾತುಗಳನ್ನೇ ಆಡ್ತೀವಿ. ಏನಿದೆ ರೀ ಜೀವನದೊಳಗಡೆ, ಏನ್ ತಗೊಂಡು ಹೋದ್ರಿ, ಎಷ್ಟೆಲ್ಲ ಮಾಡಿದ್ರಿ, ನಾವೇ ಮಾತಾಡೋರು. ಅಲ್ಲಿ ಸ್ವಲ್ಪ ಲೇಟ್ ಆದ್ರ ಇಲ್ರಿ ಗಿರಾಕಿ ಬಂದ್ಬಿಡುತ್ತೆ ಹೋಗ್ತೀನಿ ಅಂತ ಗಾಡಿ ತಿರುಗಿಸ್ಕೊಂಡು ಹಿಂಗೆ ಬಂದ್ಬಿಡ್ತೀವಿ. ಎಷ್ಟೊತ್ತದು ಮಾತಾಡ್ತೀವಿ, ಅಷ್ಟೇ ಹೊತ್ತದು ಸ್ಮಶಾನ ವೈರಾಗ್ಯ. ಹಂಗೆ ನಾವು ಕೂಡ ಮನಸ್ಸು ತಿಳಿಯಾಗಿದ್ದಾಗ ನಾನು ಚೆನ್ನಾಗಿದ್ದೀನಿ, ನಾನು ಚಂಚಲ ಆಗೋದಿಲ್ಲ, ನನ್ನ ಮನಸ್ಸು ಶಾಂತವಾಗಿದೆ ಅಂತ ಹೇಳ್ಕೊಳ್ಳೋದಲ್ಲ. ಆ ಥರ ಪರೀಕ್ಷೆಗಳು ಬಂದಾಗ ನನ್ನ ಮನಸ್ಸು ಎಷ್ಟು ಅಚಲವಾಗಿರುತ್ತೆ, ಎಷ್ಟು ಶಾಂತವಾಗಿರುತ್ತೆ ಅನ್ನೋದನ್ನ ನಾವು ನೋಡಿದಾಗ ಮಾತ್ರ ಮನಸ್ಸಿನ ಗಟ್ಟಿತನ ತಿಳಿಯುತ್ತೆ. ಅದಕ್ಕೆ ಯಾರೋ ಒಬ್ರು ಸನ್ಯಾಸಿ ಹತ್ರ ಬಂದ್ರು ಅಂತ. ದೊಡ್ಡ ಸನ್ಯಾಸಿ ಇರ್ತಾನೆ, ನನಗೆ ಮುಕ್ತಿ ಬೇಕು, ಎಲ್ಲ ಪಡೆದು ಬಿಟ್ಟಿದ್ದೀನಿ ಜೀವನದಲ್ಲಿ, ಆಸ್ತಿ ಅಂತಸ್ತು ಎಲ್ಲ ಸಿಕ್ಕಿದೆ, ಆದ್ರೆ ಆ ಸನ್ಯಾಸಿಗಳ ಹತ್ರ ಹೋದ್ರೆ ಮುಕ್ತಿ ಸಿಗುತ್ತೆ ಮುಕ್ತಿ ಸಿಗುತ್ತೆ ಅಂತ ಬಹಳ ಜನ ನನಗೆ ಹೇಳಿದ್ರು, ಹೋಗಕ್ಕೆ ಪುರುಸತ್ತೇ ಸಿಕ್ಕಿಲ್ಲ, ಇವತ್ತು ಹೋಗಿ ಮುಕ್ತಿ ತಗೊಂಡು ಬಂದು ಬಿಡೋಣ ಅಂತೇಳಿ ಬೆಳಿಗ್ಗೆನೆ ಹೋಗ್ತಾನೆ. ಏನು ಹೋದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಬರ್ಬೋದು, ಇಲ್ಲ ಸಾಯಂಕಾಲ ಆಗ್ಬೋದು. ಇವತ್ತೊಂದಿನ ಜವಾಬ್ದಾರಿ ಎಲ್ಲ ವಹಿಸ್ಬಿಟ್ಟು ಹೇಳೋದೆಲ್ಲ ಹೇಳಿ ಆಳು ಕಾಳು ನೋಡ್ಕೊಳ್ಳೋಕೆ ಹೇಳ್ಬಿಟ್ಟು ಇವತ್ತು ಹೋಗಿ ಮುಕ್ತಿ ತಗೊಂಡು ಬಂದು ಬಿಡೋಣ ಅಂತ ಬೆಳಗ್ಗೆನೆ ಇನ್ನು ಸನ್ಯಾಸಿಗಳ ಸ್ನಾನ ಮುಗಿಸ್ಕೊಂಡು ಬರ್ತಿರ್ತಾರೆ ಕೆರೆ ದಂಡೆಯಿಂದ. ಅಲ್ಲೇ ಗುಡಿಸ್ಲಿರುತ್ತೆ ಕೆರೆ ಪಕ್ಕದಲ್ಲಿ. ಈತ ಓಡೋಡಿ ಬರ್ತಿರ್ತಾನ. ಈ ಪಾರ್ಟಿ ಯಾಕೆ ದಾರಿ ತಪ್ಪಿ ನನ್ನ ಕಡೆ ಬಂತಲ್ಲ ಅಂತ ನೋಡ್ತಾರ ಅವ್ರು. ಯಾಕಂದ್ರೆ ಅಲ್ಲೇ ಗುಡಿಸಲು ಮುಂದನೆ ದಿನ ಓಡಾಡ್ತಾ ಇರ್ತಾನೆ, ತನ್ನ ಫ್ಯಾಕ್ಟ್ರಿಗಳಿಗೆ ತನ್ನ ಸೈಟ್ಗಳಿಗೆ ಹೋಗ್ತಾ ಇರ್ತಾನೆ. ಒಂದು ದಿನ ತಿರುಗಿನೂ ನೋಡಿರಲ್ಲ, ಮಾತು ಆಡಿಸಿರಲ್ಲ. ಇವತ್ತು ಯಾಕೆ ಇಲ್ಲಿ ಬಂದು ಕೂತ್ಕೊಂಡ್ಬಿಟ್ಟೈತೆ ಪಾರ್ಟಿ ಅಂತ ಅವ್ರಿಗೆ ಗಲಿಬಿಲಿ ಆಗುತ್ತೆ ಒಂದ್ಸಲ. ಅವಾಗ ಏನ್ ದಾರಿ ತಪ್ಪಿ ಬಂದಿದನೋ ಅಥವಾ ಏನಾದ್ರೂ ಇದೆಯಾ ಅಂತ ಅವಾಗ ಅವ್ರಂಗೆ ಮೌನದಲ್ಲಿ ಇರ್ತಾರೆ. ಒಳಗಡೆ ಹೋಗಿ ಹೊರಗಡೆ ಬರ್ತಾರೆ. ಅವಾಗ ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿದ್ಮೇಲೆ, ಗುರುಗಳೇ ಎಲ್ಲರೂ ಹೇಳ್ತಿದ್ರು ನಿಮ್ಮ ಹತ್ರ ಬಂದ್ರೆ ಮುಕ್ತಿ ಸಿಗುತ್ತೆ, ಹೋಗು ಹೋಗು ಅಂತಿದ್ರು, ನನಗೆ ಬರಕ್ ಆಗಿರ್ಲಿಲ್ಲ, ಆದ್ರೆ ಇವತ್ತು ಪುರುಸೊತ್ತು ಮಾಡ್ಕೊಂಡು ಬಂದು ಬಿಟ್ಟಿದ್ದೀನಿ, ಇವತ್ತು ನನಗೆ ಎಷ್ಟೊತ್ತಿದ್ರೆ ನೀವು ಮುಕ್ತಿ ಕೊಟ್ಟ ಕಳಿಸ್ಬೇಕು ಅಂತ ಕೂತ್ಕೋತಾನೆ. ಅವಾಗ ಆ ಸನ್ಯಾಸಿ ಹೇಳ್ತಾನೆ, ಮುಕ್ತಿ ಅಷ್ಟು ಸುಲಭ ಆಗಿದ್ರೆ ನಾನು ಯಾಕೆ ಕೆರೆ ದಂಡಿಗೆ ಬಂದು ಸಂಸಾರ ಬಿಟ್ಟು ತ್ಯಾಗ ಮಾಡಿ ತಣ್ಣೀರು ಸ್ನಾನ ಮಾಡ್ಕೊಂಡು ತಪಸ್ ಮಾಡ್ಕಂತ ಕೊಡ್ತಿದ್ನೆ, ಈ ಮನುಷ್ಯ ಇಷ್ಟು ಆರಾಮಾಗಿ ಬಂದು ಮುಕ್ತಿ ಕೊಡು ಅಂತ ಕೇಳಕತ್ತಲ್ಲ ಅಂತ ಒಳಗಡೆ ನಗು ಬರುತ್ತೆ ಅವ್ರಿಗೆ. ಅವಾಗ ಏನೂ ಹೇಳಕ್ಕಾಗಲ್ಲ, ಪಾಪ ಆತನಿಗೆ ಗೊತ್ತಿಲ್ಲ ಮುಕ್ತಿ ಅಂದ್ರೆ ಏನು ಅಂತ, ಅಂಗಡಿಗೆ ಹೋಗಿ ದಿನಸಿ ತಂದಂಗೆ ಮಾಡ್ಬಿಟ್ಟನತ್ತ. ಅದಕ್ಕೆ ಇವತ್ತು ಎಷ್ಟೊತ್ತಿದ್ರು ಮುಕ್ತಿ ಬೇಕು ಗುರುಗಳೇ, ನಾನು ಎಲ್ಲಾ ಕೆಲಸ ಬಿಟ್ಟು ಬಂದೀನಿ, ಆಳು ಕಾಳು ಎಷ್ಟೆಲ್ಲ ಇದೆ ನಂದು, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇದೆ, ಎಲ್ಲಾ ಬಿಟ್ಟು ಬಂದೀನಿ, ಇವತ್ತು ಮುಕ್ತಿ ಕೊಟ್ಟು ಕಳಿಸ್ಬೇಕು ನೀವು. ಅಲ್ಲಪ್ಪ ಅದು ಇಲ್ಲ ಇಲ್ಲ, ನೀವೇನು ಹೇಳಂಗಿಲ್ಲ, ಇವತ್ತು ಎಷ್ಟೊತ್ತಿದ್ರೆ ನೀವು ಕೊಡ್ತೀರಾ ಕೊಡಕ್ಕಾಗಲ್ವ ಅಷ್ಟೇ ಹೇಳು. ಇಲ್ಲ ಇಲ್ಲಪ್ಪ ಮುಕ್ತಿ ಕೊಡ್ತೀನಿ, ಮುಕ್ತಿ ಕೊಟ್ಟಿಲ್ಲ ಅಂದ್ರೆ ಹೆಂಗ, ಬಂದವ್ರ ಹತ್ರ ಯಾರು ಬಂದ್ರು ಕೂಡ ಮುಕ್ತಿ ಕೊಡೋಕೆ ಕೂತಿದ್ದೀನಿ, ಆ ದಾರಿ ತೋರ್ಸಕ್ಕೆ ಕೂತಿದ್ದೀನಿ, ನನ್ನ ಕೈಲಾದ ನಾನು ಪ್ರಯತ್ನ ಮಾಡ್ತೀನಿ. ಇಲ್ಲ ಇಲ್ಲ, ನೀವು ಏನಾದ್ರೂ ಪ್ರಯತ್ನ ಮಾಡಿ, ಸಾಯಂಕಾಲ ಆದ್ರೂ ಪರವಾಗಿಲ್ಲ, ರಾತ್ರಿ ಆದ್ರೂ ಪರವಾಗಿಲ್ಲ, ಇವತ್ತು ನನಗೆ ಕೊಟ್ಟೆ ಕಳಿಸ್ಬೇಕು ಅಂತ. ಓಹೋ, ಈತ ಪೂರ್ತಿ ಇವತ್ತು ತಗೊಂಡು ಹೋಗಕ್ಕೆ ಬಂದಿದ್ದಾನೆ, ಇನ್ನು ಬಿಡಂಗಿಲ್ಲ ಅಂತ ಹೇಳ್ಬಿಟ್ಟು, ಸರಿಯಪ್ಪ ಆಯ್ತು, ನಿನಗೆ ಹೋಗೋದ್ರೊಳಗಡೆ ನಾನು ಮುಕ್ತಿ ಏನೋ ಕೊಡ್ತೀನಿ, ಆದ್ರೆ ನಾನು ಹೇಳಿದ್ದೊಂದು ಸಣ್ಣ ಕೆಲಸ ನೀನು ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ.
ಸರಿ ಆಯ್ತು, ನಾನು ಮುಕ್ತಿನೇ ತಗೊಂಡು ಹೋಗ್ತೀನಿ ಇವತ್ತಂದ ಮೇಲೆ ಅಷ್ಟೆಲ್ಲಾ ಜನ ಇಷ್ಟು ದಿನ ತಿರುಗಾಡಿ ತಿರುಗಾಡಿ ಅವ್ರು ಹಂಗೆ ಅಡ್ಡಾಡ್ತಾರ, ನಾನು ಸಾಹುಕಾರ ಇದೀನಿ, ಇವತ್ತೇ ಬಂದು ಒಂದೇ ದಿನದಲ್ಲಿ ಮುಕ್ತಿ ತಗೊಂಡು ಹೋಗ್ಬಿಟ್ಟೆ ಅಂತ ಹೇಳಕ್ ಬರುತ್ತೆ. ನೀವೇನ್ ಹೇಳಿದ್ರೆ ನಾನು ಮಾಡ್ಬಿಡ್ತೀನಿ ಹೇಳ್ರಿ ಅಂತ. ಏನು ದೊಡ್ಡ ಕೆಲಸ ಇಲ್ಲ, ಸ್ವಲ್ಪ ಸಣ್ಣ ಕೆಲಸ ಐತಿ, ಮಾಡ್ಬೇಕು. ಏನ್ ಮಾಡ್ಬೇಕು? ಈ ಬಿಂದಿಗೆ ತಗೊಂಡೋಗಿ ಒಂದಷ್ಟು ನೀರು ತುಂಬ್ಕೊಂಬ ಅಂತಾರೆ. ಈ ಮನುಷ್ಯ ಒಂದು ದಿನ ಕೊಡನೂ ಮುಟ್ಟಿಲ್ಲ, ಬಿಂದಿಗೆನೂ ಮುಟ್ಟಿಲ್ಲ. ಸರಿ ಆಯ್ತು, ಇವತ್ತು ಗುರುಗುರು ಹೇಳ್ತಿದ್ದಾರೆ ಮುಕ್ತಿ ಬೇಕಾಗಿದೆ, ಅದೊಂದು ಕೆಲಸ ಮಾಡೋಣ ಅಂತೇಳಿ ಆ ಬಿಂದಿಗೆ ತಗೊಂಡು ಆ ಕೆರೆ ದಂಡಿಗೆ ಹೋಗ್ತಾನೆ. ಸ್ವಲ್ಪ ದಂಡಿಗೆ ನಿಲ್ತಾನೆ, ಅಲ್ಲಿ ಬರೀ ಕೆಸರು ಇರುತ್ತೆ. ಸ್ವಲ್ಪ ಮುಂದೆ ಹೋಗಿ ತುಂಬಿಕೊಳ್ತಾನೆ. ಆ ಸ್ವಲ್ಪ ಮಣ್ಣು, ಗೊಡಗು, ಕಸ ಎಲ್ಲ ಬರುತ್ತೆ, ತುಂಬಿಕೊಂಡು ಬರ್ತಾನೆ. ಗುರುಗಳೇ ಆಯ್ತಲ್ಲ ತುಂಬಿಕೊಂಡು ಬಂದೆ ಅಂತ. ಸರಿ ಸರಿ ಆಯ್ತು, ತುಂಬಿಕೊಂಡೇನೋ ಬಂದೆ, ಸ್ವಲ್ಪ ಇನ್ನೊಂದು ಕೆಲಸ ಐತೆ ಅದನ್ನು ಮಾಡಿಬಿಡು, ಹೋಗ್ಬೇಕಾದ್ರೆ ಮುಕ್ತಿ ತಗೊಂಡು ಹೋಗ್ಬಿಡು ಅಂತ. ಹೌದಾ, ಸರಿ ಹಾಗಾದ್ರೆ ಹೇಳಿ ಮಾಡ್ತೀನಿ ಅಂತ. ನೀರು ತಂದು ಅಲ್ಲಿಟ್ಟ. ಅದು ನೋಡ್ತಾರೆ, ನೀರು ಥರನೇ ಇಲ್ಲ, ಅದು ಬರೀ ಮಣ್ಣು, ಬರೀ ಕೆಸರು, ಬರೀ ಗೊಡಗೆದ್ದು ಬಿಟ್ಟೈತೆ, ಫುಲ್ಲು ಕಸ ಐತಿ. ಆಯ್ತಪ್ಪ, ಇದು ನೀರೇನೋ ತುಂಬಿಕೊಂಡು ಬಂದಿದೆ, ಆದ್ರೆ ಇದು ಇಷ್ಟು ಕಸರು ಐತಿ, ಇದ್ರೊಳಗಡೆ ನಿನಗೆ ಮುಕ್ತಿ ಸಿಗೋದಿಲ್ಲ, ಇದು ಸ್ವಲ್ಪ ತಿಳಿಯಾಗಬೇಕು, ತಿಳಿಯಾಗಿ ಎಲ್ಲ ಕಸರು ಕೆಳಗಡೆ ಕೂತ್ಕೊಂಡು ನಿನ್ನ ಮುಖ ಸ್ಪಷ್ಟವಾಗಿ ಕಾಣಿಸ್ಬೇಕು, ಅವಾಗಲೇ ನಿನಗೆ ಮುಕ್ತಿ ಕೊಟ್ಟು ಕಳಿಸಿಬಿಡ್ತೀನಿ ಅಂತ. ಏ ಇಷ್ಟು ಸುಲಭ ಐತನ್ರಿ ಮುಕ್ತಿ, ಇದು ಯಾಕೆ ಮೊದಲೇ ಹೇಳಿಲ್ಲ ಮಗ ಅಂತ. ಇಷ್ಟು ಸುಲಭ ಐತಂತ ಗೊತ್ತಿದ್ರೆ ನಾನು ಯಾವತ್ತೋ ತಗೊಂಡ್ಬಿಡ್ತಿದ್ದೆ ಇದನ್ನ, ಇದೇನ್ ದೊಡ್ಡ ಕೆಲಸ ರೀ, ಮಾಡ್ತೀನಿ ಅಂತ. ಸರಿ ಕೂತ್ಕೊಳ್ಳಪ್ಪ ಅಂತ ಕೂತ್ಕೊಂಡು ಮುಂದೆ ಆ ಗಡಿಗೆ ಮುಂದೆ ಕೂತ್ಕೊಂಡು ನೋಡ್ತಾ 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 ಕುಡುತ್ತಾನೆ. ಅದು ಒಳಗಡೆ ಗೊಡುಗು ಒಂಡು ಎಲ್ಲ ನಿಧಾನಕ್ಕೆ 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 ಕೆಳಗಿಳಿದು ಒಂದು 5 ನಿಮಿಷ, 10 ನಿಮಿಷ, 15 ನಿಮಿಷ, 20 ನಿಮಿಷದೊಳಗಡೆ ಇನ್ನೇನು ತಿಳಿ ಆಗಬೇಕು, ಆ ಕಡೆಯಿಂದ ಆ ಸನ್ಯಾಸಿ ಬಂದು ಒಂದು ಕೋಲ್ ತಗೊಂಡು ಹಿಂಗೆ ಆಡಿಸ್ಬಿಡ್ತಾನೆ. ಅವಾಗ ಹಿಂಗೆ ನೋಡ್ತಾನೆ, ಯಾಕೆ ಬೇಕು ಸುಮ್ಮನೆ ಮಾತಾಡ್ಸೋದು ಬೇಡ, ಇನ್ನೊಂದ್ಸಲ ನೋಡೋಣ ಬಿಡು ಅಂತ. ಈಗೇನು ಇನ್ನೂ ಟೈಮ್ ಆಗಿಲ್ಲ, ಇನ್ನೂ ಮಧ್ಯಾಹ್ನ ಸಾಯಂಕಾಲ ತನಕ ಟೈಮ್ ಐತಿ, ಇಷ್ಟು ಅವಸರ ಮಾಡೋದು ಯಾಕೆ 20 ನಿಮಿಷದಾಗ, ಇನ್ನೊಂದ್ಸಲ ನೋಡೋಣ ಅಂತ ಮತ್ತೆ ಕೊಡ್ತಾನೆ. ಮತ್ತೆ 15 ನಿಮಿಷ, 20 ನಿಮಿಷ, 30 ನಿಮಿಷ ಹಿಂಗಾಯ್ತು. ಇನ್ನೇನು ತಿಳಿಯಾಗಿ ಮುಖ ಕಾಣಿಸ್ಬೇಕು, ಮತ್ತೆ ಬಂದು ಕೋಲಾಡಿಸ್ತಾರೆ. ಅವಾಗಲೂ ಕೋಪ ಬರುತ್ತೆ, ಸುಮ್ಮನಾಗ್ತಾನೆ. ಹಿಂಗೇ ಮಧ್ಯಾಹ್ನ ತನಕ ನಡೀತೈತಿ. ಅವಾಗ ಲಾಸ್ಟಿಗೆ ಕೋಪ ಬರುತ್ತೆ, ಸ್ವಾಮಿಗಳೇ ನಿಮಗೆ ಮುಕ್ತಿ ಕೊಡಕ್ಕಾದ್ರೆ ಕೊಡಕ್ಕಾಗತ್ತಾ ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ, ನೋಡು ಅಂತ ಹೇಳಿರಿ, ನಾನು ನೋಡ್ತಾ ಇದ್ದೀನಿ, ಇನ್ನೇನು ತಿಳಿ ಆಗಬೇಕು, ಅದನ್ನ ತದೇಕ ಚಿತ್ತದಿಂದ ನೋಡ್ತಾ ನೋಡ್ತಾ ತಿಳಿಯಾದ ತಕ್ಷಣ ಮುಕ್ತಿ ಸಿಗುತ್ತೆ ಅಂತ ಹೇಳ್ತೀರಿ. ಬಂದು ಬಂದು ಕೋಲಾಡಿಸ್ತಾ ಇದ್ರೆ ಇದು ತಿಳಿ ಆಗೋದು ಯಾವಾಗ, ನನಗೆ ಮುಕ್ತಿ ಸಿಗೋದು ಯಾವಾಗ ಅಂತ. ಹಂಗೆ ಒಂದು ಗಡಿಗೆ ನೀರೇ ಆ ಒಂಡ್ ಕೆಳಗಡೆ ಕುಂತು ತಿಳಿಯಾಗಿ ಮುಖ ಕಾಣಿಸ್ಬೇಕಂದ್ರೆ ಅರ್ಧ ಗಂಟೆ 1 ಗಂಟೆ ಹಿಡಿಯುತ್ತೆ ನಿನಗೆ. ಆದ್ರೆ ಮನಸ್ಸು ಯಾವಾಗ ಇಷ್ಟು ತಿಳಿ ಆಗತ್ತೋ ಅವತ್ತು ಎಲ್ರಿಗೂ ಮುಕ್ತಿ ಸಿಗುತ್ತಪ್ಪ. ಆದ್ರೆ ಆ ಮನಸ್ಸು ಅಷ್ಟು ತಿಳಿಯಾಗಿ ಇಟ್ಕೊಳ್ಬೇಕು ಅಂದ್ರೆ ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡ್ಬೇಕಾಗತ್ತೆ, ಧ್ಯಾನ ಮಾಡ್ಬೇಕಾಗತ್ತೆ, ಭಗವಂತನ ಸೇವೆ ಮಾಡ್ಬೇಕಾಗತ್ತೆ, ಮನಸ್ಸನ್ನ ನಿಗ್ರಹ ಮಾಡ್ಬೇಕಾಗತ್ತೆ.
ಅಷ್ಟಾದ್ರೆ ಸಾಕು, ಯಾರಿಗೆ ಬೇಕಾದ್ರೂ ಮುಕ್ತಿ ಸಿಗತ್ತೆ. ಆದ್ರೆ ಆ ಮನಸ್ಸು ಇನ್ನೇನು ಧ್ಯಾನದಲ್ಲಿ ತಿಳಿಯಾಗಬೇಕು ಅಂದ ತಕ್ಷಣನೇ ಯಾವುದೋ ಒಂದು ವ್ಯರ್ಥ ವಿಚಾರ, ಪರಚಿಂತನೆ, ಪರದರ್ಶನ, ಎಷ್ಟೆಲ್ಲ ಕೋಲುಗಳು ಆಡಿಸ್ಕೊಂಡು ಕೂತಿದೀವಿ ನಾವು. ಮನಸ್ಸೊಳಗಡೆ ದಿನಕ್ಕೆ 20-30 ಕೋಲುಗಳು ಆಡಿಸ್ಕೊಂತ ಕೂತಾಗ ಒಳಗಡೆ ಇರತಕ್ಕಂತ ಚಿಂತೆ, ದುಃಖ, ಅಶಾಂತಿ, ವಿಕಾರಗಳೆಲ್ಲ ತೇಲ್ತಾ ಹೋದಾಗ ಅದು ಯಾವಾಗ ತಿಳಿಯಾಗೋದು, ಅದು ಮುಕ್ತಿ ಸಿಗೋದು ಯಾವಾಗ? ಅಷ್ಟು ಸುಲಭ ಇದ್ದಿದ್ರೆ ಎಲ್ಲರೂ ಕೂಡ ಇಷ್ಟೊತ್ತಿಗೆ ಮುಕ್ತಿಯನ್ನ ಖರೀದಿ ಅಂಗಡಿಯಲ್ಲೇ ಇಟ್ಬಿಡ್ತಾ ಇದ್ರು ಅಂತ ಹೇಳಿದ್ರು. ಹಂಗೆ ನಾವು ಕೂಡ ಜೀವನದಲ್ಲಿ ಇಲ್ಲಿ ಯಾವುದನ್ನೂ ಒಂದೇ ಸಲಕ್ಕೆ ಪಡೆಯಕ್ಕಾಗಲ್ಲ, ಆದ್ರೆ ಒಂದು ಸಲ ಖಂಡಿತ ಪಡಿಬಹುದು, ಆದ್ರೆ ಸತತವಾದ ಅಭ್ಯಾಸ ಬೇಕು ಅಂತ ಹೇಳ್ತಾರೆ. ಯಾವುದು ಕೂಡ ಸತತವಾದ ಅಭ್ಯಾಸ ಬಿಟ್ರೆ ನೋ ಶಾರ್ಟ್ ಕಟ್ ರೂಟ್. ಯಾವ ಸಾಧನೆಗೂ ಶಾರ್ಟ್ ಕಟ್ ರೂಟ್ ಇಲ್ಲ. ಶಾರ್ಟ್ ಕಟ್ ರೂಟ್ ಇದ್ರೆ ಅದು ಸಾಧನೆನೇ ಅಲ್ಲ, ಅದು ಬರೀ ಸಾಧನ ಮಾತ್ರ. ಸಾಧನಗಳಿಂದ ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಸಾಧನೆಗೆ ಮಾತ್ರ ಸತತ ಪ್ರಯತ್ನ ಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸೆ ಜೀವನ ಬರವನು ಹಗುರೆನಿಪವೋಲ್, ಸಹನೆ ಸಮರಸ ಭಾವ ಅಂತಃಪರೀಕ್ಷೆಗಳು ವಿಹಿತ ಆತ್ಮದ ಹಿತಕ್ಕೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದ್ರೆ ಜೀವನದಲ್ಲಿ ಬರುವಂತ ಪ್ರತಿಯೊಂದು ಪರೀಕ್ಷೆಗಳು ಕೂಡ ನಿನಗೆ ಒಂದು ಅನುಭವವನ್ನ ಕೊಟ್ಟು ಹೋಗ್ಲಿಕ್ಕೆ ಬರ್ತವೆ. ಆ ಒಂದು ಅನುಭವವನ್ನ ಸ್ವೀಕಾರ ಮಾಡಿ ಮುಂದೆ ನೀನು ಆ ತಪ್ಪನ್ನ ಮಾಡದಿರ ಮತ್ತೆ ನೀನು ನಿನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನ ಅನುಭವ ಮಾಡ್ಲಿಕ್ಕೆ ಆ ಆತ್ಮ ಕಲ್ಯಾಣಕ್ಕೆ ಅದು ಉಪಯೋಗಕ್ಕೆ ಬರುತ್ತೆ. ಅದಕ್ಕೆ ಯಾವುದೇ ಪರೀಕ್ಷೆಗಳು ಕೂಡ ನನಗೆ ಕಷ್ಟ ಅನ್ಕೊಳ್ಬೇಡ, ಯಾಕೆ ನನಗೆ ಈ ಪರೀಕ್ಷೆಗಳು ಬರುತ್ತೆ ಅನ್ಕೊಳ್ಬೇಡ. ನೀನೊಬ್ಬನಲ್ಲ, ಎಲ್ಲನಿಗೂ ಕೂಡ ಹುಟ್ಟಿದಾಗಿನಿಂದನೂ ನಾವು ಹೋರಾಟದಲ್ಲೇ ಬಂದಿದ್ದೀವಿ. ಹುಟ್ಟಿದಾಗಿನಿಂದ ನಾವೆಲ್ಲರೂ ನಕ್ಕೊಂತ ಬಂದಿದ್ದೀವೇನು? ಹತ್ಕೊಂತಾನೆ ಬಂದೀವಿ. ತಾಯಿಯ ಗರ್ಭದಿಂದ ಆಚೆ ಬರ್ಬೇಕಾದ್ರೂ ಕೂಡ ಹೋರಾಟ ಮಾಡ್ಕೊಂಡೇ ನಾವು ಬಂದಿದ್ದೀವಿ. ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ಕೊಂಡೇ ನಾವು ಬಂದಿದ್ದೀವಿ. ಭೂಮಿಗೆ ಬಿದ್ದ ಮೇಲೆ ಕೂತ್ಕೊಳ್ಳೋಕೆ ಹೋರಾಟ, ಕೂತ್ಕೊಂಡ ಮೇಲೆ ನಡೆಯಕ್ಕೆ ಹೋರಾಟ, ನಡೆಯೋದಾದ್ಮೇಲೆ ಎಡುದಿರುವಂಗೆ ಇರೋಕೆ ಹೋರಾಟ, ನಡೆಯಕ್ಕಾದ್ಮೇಲೆ ಕಲಿಯೋದಕ್ಕೆ ಹೋರಾಟ, ಕಲಿತಾದ್ಮೇಲೆ ಮಾಡೋದಕ್ಕೆ ಹೋರಾಟ, ಜೀವನ ಮಾಡ್ಕೊಂತ ಮಾಡ್ಕೊಂತ ಇಷ್ಟೆಲ್ಲ ಮಾಡಿದ ಮೇಲೆ ಕೊನೆಗೆ ಸಾಯ್ಬೇಕಂದ್ರೂ ಕೂಡ ಹೋರಾಟ ಮಾಡಿನೇ ಸಾಯ್ಬೇಕು. ಈ ಜೀವನ ಅಷ್ಟು ಸುಲಭ ಇಲ್ಲ. ಹಾಗಾಗಿ ಹೋರಾಡ್ಲಿಕ್ಕೆ ಬಂದವನು, ಯುದ್ಧ ಭೂಮಿಯಲ್ಲೇ ಇದ್ದವನು, ನೀನು ಈಗ ಎದುರ್ಕೊಂಡು ಹೋದ್ರೆ ಆಗೋದಿಲ್ಲ. ಹಾಗಾಗಿ ನಿನ್ನಲ್ಲಿ ಒಂದಷ್ಟು ಸಹನೆ ಇಟ್ಕೋ. ಯಾರಿಗೆ ಬರದೇ ಇರೋದೇ ನಿನಗೆ ಬರೋದಿಲ್ಲ, ಎಲ್ಲರಿಗೂ ಬಂದಂತೆ ನಿನಗೂ ಬರುತ್ತೆ. ಆದ್ರೆ ಎಲ್ಲ ಅಂತ ಪರೀಕ್ಷೆಗಳು ಇದೆಲ್ಲವೂ ಕೂಡ ನಿನ್ನ ಆತ್ಮದ ಹಿತಕ್ಕೆ ಒಂದು ಅನುಭವವನ್ನ ಕೊಟ್ಟು ಹೋಗುತ್ತೆ ಹೊರತಾಗಿ ಅದರಲ್ಲಿ ನೀನು ಪಾಠವನ್ನು ಕಲಿತ ಮೆಟ್ಟಲುಗಳು ಏರಿದಾಗ ಮಾತ್ರ ನಿನ್ನ ಜೀವನ ಸಾರ್ಥಕ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಅವರು, ಒಂದು ಕ್ಷಮೆ ಅಂತಂದ್ರೆ ನೆಮ್ಮದಿ. ಆ ನೆಮ್ಮದಿ ಅಥವಾ ಮನೋನಿಗ್ರಹ ಪಡಿಬೇಕು ಅಂದ್ರೆ ತಪಸ್ಸುಗಳು ಬೇಕು ಅಂತ ಹೇಳ್ತಾರೆ. ಆದ್ರೆ ಏನು ತಪಸ್ಸು ಹೇಳ್ತಾರೆ ಅಂತಂದ್ರೆ, ಕ್ಷಮೆ ದೋಷಿಗಳಲ್ಲಿ, ಕೆಚ್ಚದೆ ವಿಧಿಯ ಬಿರುಬಿನಲಿ, ಸಮತೆ ನಿರ್ಮತ್ಸರತೆ ಸೋಲ್ ಗೆಲುವುಗಳಲ್ಲಿ ಶಮವ ನೀ ಪಡೆಯಲು ಈ ನಾಲ್ಕು ತಪಗಳೇ ಸಾಕು, ಭ್ರಮೆಯೋ ಮಿಕ್ಕೆಲ್ಲ ತಪ ಮಂಕುತಿಮ್ಮ ಅಂತಾರೆ. ಸಂಸಾರಸ್ಥರಿಗೆ ಮತ್ತು ಸರಳವಾಗಿ ಆಧ್ಯಾತ್ಮದಲ್ಲಿ ತುಟ್ಟ ತುದಿಯನ್ನು ಏರ್ಬೇಕನ್ನೋರಿಗೆ ಬಹಳ ಸರಳ ದಾರಿ ಹೇಳ್ಕೊಟ್ಟಿದ್ದು ಅಂದ್ರೆ ಮಂಕುತಿಮ್ಮನ ಕಗ್ಗ. ನನ್ನ ಜೀವನದಲ್ಲಿ ಬಹಳ ಪರಿವರ್ತನೆ ಮಾಡಿರೋದು ಅಂತಂದ್ರೆ ಮಂಕುತಿಮ್ಮನ ಕಗ್ಗಗಳು. ಎಷ್ಟು ಸ್ಫೂರ್ತಿ ಅಂದ್ರೆ ಬಹಳ ತಲೆ ಕೆಡಿಸ್ಕೋಬೇಡ್ರಿ ಅಂತಾರೆ ಅವ್ರು. ಬಹಳ ಸರಳ ಇದೆ. ಎಲ್ಲರೂ ಆಧ್ಯಾತ್ಮಿಕ ಜೀವನದಲ್ಲಿ ಇರುವವರೇ ನೀವು ಅಂದುಕೊಂಡಿಲ್ಲ ಅಷ್ಟೇ. ಅನುಭವನೇ ಆಧ್ಯಾತ್ಮಿಕತೆ ಒಂದು ಸೊಬಗು ಅಷ್ಟೇ, ಇನ್ನೇನಿದೆ. ಒಳಗಡೆ ಇದ್ದವರು ಅನುಭವ ಪಡಿಬೇಕು, ಹೊರಗಡೆ ಇದ್ದವರು ಅನುಭವ ಪಡಿಬೇಕು. ಹಂಗೆ ಜಗತ್ತೇ ಒಂದು ಪಾಠಶಾಲೆ ಇದು ಕಲಿಬೇಕು ಅಂದ್ರೆ. ಅದಕ್ಕೆ ಅವ್ರು ಹೇಳ್ತಾರೆ, ತಪಸ್ಸು ತಪಸ್ಸು ಅಂತ ಗಡ್ಡ ಬಿಟ್ಕೊಂಡು ಕಾವಿ ವಸ್ತ್ರ ಹಾಕೊಂಡು ಸಂಸಾರ ಬಿಟ್ಟು ಎಲ್ಲೋ ಬೆಟ್ಟದ ಮೇಲೆ ಕೂತ್ರೇನೆ ತಪಸ್ಸಂತ ಅಲ್ಲ. ಕ್ಷಮೆ ದೋಷಿಗಳಲ್ಲಿ. ಯಾರು ನಿಮಗೆ ದೋಷವನ್ನು ಹುಡುಕ್ತಾರೆ, ನಿಂದನೆ ಮಾಡ್ತಾರೆ, ಅವಮಾನ ಮಾಡ್ತಾರೆ, ಯಾರು ಕಳ್ಳರು ಸುಳ್ರು ಇದಾರೋ ಅಂಥವ್ರನ್ನ ಸ್ವಲ್ಪ ಕ್ಷಮಿಸಕ್ಕೆ ಬಂದ್ರೆ ನೀನೊಬ್ಬ ದೊಡ್ಡ ತಪಸ್ವಿ ಅಂತ ಹೇಳ್ತಾರೆ. ಇಷ್ಟೇ. ನೀನ್ ಸಂಸಾರಿನ ಸನ್ಯಾಸಿನ ಮುಖ್ಯ ಅಲ್ಲ, ಸ್ವಲ್ಪ ನೀನು ಅಂಥವ್ರನ್ನ ಕ್ಷಮಿಸಕ್ ಬಂದ್ರೆ ಸಾಕು ಅಂತ ಹೇಳ್ತಾರೆ. ಕ್ಷಮೆ ದೋಷಿಗಳಲ್ಲಿ. ಕೆಚ್ಚದೆ ವಿಧಿಯ ಬಿರುಬಿನಲಿ ಅಂತ ಹೇಳ್ತಾರೆ. ಕೆಚ್ಚದೆ ಇರಬೇಕು. ಯಾವುದರಲ್ಲಿ? ವಿಧಿಯ ಬಿರುಬಿನಲಿ. ಅಂದ್ರೆ ವಿಧಿ ಕೊಡುವಂತ ಪರಿಸ್ಥಿತಿಗಳನ್ನ ಎದುರಿಸುವಾಗ ಒಂದಷ್ಟು ಕೆಚ್ಚದೆ ತೋರ್ಸು, ಅವ್ರ ಮೇಲೆ ಇವ್ರ ಮೇಲೆ ಅಲ್ಲ, ಯಾರನ್ನೋ ಎದುರಿಸ್ಲಿಕ್ಕೆ ಅಲ್ಲ. ನಿನ್ನ ತೋಳ್ಬಲ, ಜನಬಲ, ಯಾವುದು ಹಣಬಲ ಇದ್ರೂ ಕೂಡ ಬೇರೆಯವರನ್ನ ದಮನ ಮಾಡ್ಲಿಕ್ಕಾಗಿ ಅಲ್ಲ, ನಿನ್ನ ಕೆಚ್ಚದೆ ಎಲ್ಲಿ ತೋರಿಸ್ಬೇಕು? ವಿಧಿಯ ಬಿರುಬಿನಲಿ ಅಂತ ಹೇಳ್ತಾರೆ. ಸಮತೆ ನಿರ್ಮತ್ಸರತೆ ಸೋಲ್ ಗೆಲುವುಗಳಲ್ಲಿ. ಅಂದ್ರೆ ಒಂದು ಸಮತೆ ಇರಬೇಕು ಮತ್ತು ನಿರ್ಮತ್ಸರತೆ ಇರಬೇಕಂತ. ಮತ್ಸರ ಇರಬಾರ್ದು ಅಂತ ಹೇಳ್ತಾರೆ ಅವರು. ಯಾವುದೇ ಒಂದು ಯಾರಾದ್ರೂ ಒಬ್ರು ಬೆಳೀತಾ ಇದ್ದಾರೆ, ನಮ್ಮವರಾಗ್ಲಿ ಬೇರೆಯವರಾಗ್ಲಿ, ಒಬ್ರು ಬೆಳೀತಾ ಇದ್ದಾರೆ ಅಂತಂದಾಗ ಅದು ನಮ್ಮ ಕುಟುಂಬದವರಾದ್ರೂ ಬೇರೆಯವರಾದ್ರೂ ಮತ್ಸರ ಪಡಬೇಡ. ಮತ್ತು ಸೋಲ್ ಗೆಲುವುಗಳನ್ನ ಸಮಾನವಾಗಿ ಸ್ವೀಕಾರ ಮಾಡು. ಸಮತೆ ನಿರ್ಮತ್ಸರತೆ ಸೋಲ್ ಗೆಲುವುಗಳಲ್ಲಿ ಶಮವನೀಂ ಪಡೆಯಲು ಈ ನಾಲ್ಕು ತಪಗಳೇ ಸಾಕು, ಭ್ರಮೆಯೋ ಮಿಕ್ಕೆಲ್ಲ ತಪ ಮಂಕುತಿಮ್ಮ ಅಂತ ಹೇಳ್ತಾರೆ. ಉಳಿದುವೆಲ್ಲ ತಪಸ್ಸು ಅದು ಒಂದು ಭ್ರಮೆ ಅಷ್ಟೇ. ಸುಮ್ಮನೆ ತಪಸ್ಸು ತಪಸ್ಸು ಅಂತ ಹೋಗಿ ಅಲ್ಲಿ ಕೂತ್ಕೊಳ್ತಾರೆ. ಅದಕ್ಕೆ ಹೇಳ್ತಾರೆ ಅವರು, ಮನೆಯ ಬಿಡಲೇಂ ವನಗುಹೆಯ ಸೇರಲೇಂ ಮನವ ಬಿಟ್ಟಿರಲಹುದೇ ಮಂಕುತಿಮ್ಮ ಅಂತಾರವ್ರು. ಮನಸ್ಸು ಬಿಟ್ಟೇನಾದ್ರೂ ಹೋಗ್ತಾರೇನವರು? ಮನಸ್ಸು ತಾನೇ ನಮಗೆ ಕಾಟ ಕೊಡ್ತಾ ಇರೋದು, ಮನಸ್ಸು ತಾನೇ ನಮಗೆ ಚಂಚಲ ಆಗ್ತಾ ಇರೋದು, ಮನಸ್ಸು ತಾನೇ ನಮಗೆ ಸ್ಥಿರ ಆಗದೆ ಇರೋದು. ಮನೆ ಬಿಡೋದ್ರಿಂದ, ವನಗುಹೆ ಸೇರೋದ್ರಿಂದ. ಆದ್ರೆ ಮನಸ್ಸಂತೂ ಬಿಟ್ಟು ಹೋಗಿಲ್ವಲ್ಲ, ಅಲ್ಲಿ ಕೂತ್ಕೊಂಡ್ರು ಅದೇ ಮನಸ್ಸನ್ನೇ ಅವ್ರು ಏನ್ ಮಾಡ್ಬೇಕಾಗತ್ತೆ, ನಿಗ್ರಹ ಮಾಡ್ಬೇಕಾಗತ್ತೆ. ಹಾಗೆ ಎಲ್ಲ ತಪಸ್ಸುಗಳು ಒಂದು ಭ್ರಮೆ ಅನ್ಕೋ. ನೀನು ಸರಳವಾಗಿ ಸಂಸಾರದಲ್ಲಿ ಇದ್ರೂ ಕೂಡ ಒಂದಷ್ಟು ದೋಷಗಳನ್ನ ಕ್ಷಮಿಸೋದನ್ನ ಕಲ್ತು ಬಿಡು. ಕೆಚ್ಚದೆ ಒಂದಷ್ಟು ಪರಿಸ್ಥಿತಿ ಬಂದಾಗ ನೀವು ಒಂದಷ್ಟು ಕೆಚ್ಚದೆಯಿಂದ ಹೋರಾಟ ಮಾಡಿ ಅವುಗಳನ್ನ ನೀನು ನಿಗ್ರಹ ಮಾಡು, ಅವುಗಳನ್ನ ನಿನ್ನ ಪರಿಸ್ಥಿತಿಯನ್ನ ಎದುರಿಸು. ಮತ್ತೆ ಸಮತೆ ನಿರ್ಮತ್ಸರತೆ ಸೋಲ್ ಗೆಲುವುಗಳಲ್ಲಿ. ಜೀವನ ಅಂದಮೇಲೆ ಯಾವತ್ತೂ ಗೆಲ್ಲಬೇಕು ಅಂತಂದ್ರೆ ಅದು ಯಾರಿಗೂ ಸಾಧ್ಯ ಇಲ್ಲ. ಯಾವಾಗಲೂ ಸಮಾಜ ನನ್ನನ್ನು ಹೊಗಳಬೇಕು ಅಂದ್ರೆ ಅದನ್ನೂ ಸಾಧ್ಯ ಇಲ್ಲ. ಯಾವಾಗಲೂ ನಾನು ಎಡವುದಿರ ನಡೀಬೇಕು ಅಂದ್ರೆ ಅದನ್ನೂ ಸಾಧ್ಯ ಇಲ್ಲ. ಇಲ್ಲಿ ಏಳು ಬೀಳು, ಸೋಲು ಗೆಲುವು, ಮಾನ ಅವಮಾನ ಎಲ್ಲವೂ ನಡೀತಾ ಇರುತ್ತೆ. ಅದಕ್ಕೆ ಎರಡೂ ಬಂದಾಗ ಹಿಗ್ಗೋದು ಬೇಡ, ಕುಗ್ಗೋದು ಬೇಡ. ಹೊಗಳದಾಗ ಪೂರಿನೂ ಆಗಬೇಡಿ, ತೆಗಳಿದಾಗ ಚಪಾತಿನೂ ಆಗಬೇಡಿ. ಅಂದ್ರೆ ನೀವು ಯಾವಾಗಲೂ ಸಮಾನವಾಗಿ ಸ್ವೀಕಾರ ಮಾಡೋದನ್ನ ಕಲ್ತು ಬಿಡು. ಸಮತೆ ನಿರ್ಮತ್ಸರತೆ ಪೂರ್ತಿಯಾಗಿರ್ತಕ್ಕಂಥ ಸೋಲ್ ಗೆಲುವುಗಳಲ್ಲಿ ಶಮವ ನೀಂ ಪಡೆಯಲು ಈ ನಾಲ್ಕು ತಪಗಳೇ ಸಾಕು. ಶಮ ಅಂತಂದ್ರೆ ನೆಮ್ಮದಿ, ಮನಸ್ಸಿನ ನಿಗ್ರಹವನ್ನ ಪಡಿಬೇಕು ಅಂದ್ರೆ ಈ ನಾಲ್ಕು ತಪಸ್ಸು. ಒಂದು ಕ್ಷಮಿಸೋದು, ಇನ್ನೊಂದು ಕೆಚ್ಚದೆ ತೋರಿಸೋದು, ಮತ್ತೊಂದು ಸಮಾನವಾಗಿ ಸ್ವೀಕಾರ ಮಾಡೋದು, ಮತ್ತು ಮತ್ಸರ ಪಡದೇ ಇರೋದು. ಈ ನಾಲ್ಕು ಯಾರು ಅಳವಡಿಸ್ಕೊಳ್ತಾರೋ ಆತನಿಗಿಂತ ದೊಡ್ಡ ತಪಸ್ವಿ ಮತ್ತಾರು ಇಲ್ಲ. ಆತನಿಗೆ ಮಾನಸಿಕ ನೆಮ್ಮದಿ ಎಲ್ಲಿದ್ರೂ ಸಿಕ್ಕೇ ಸಿಗುತ್ತೆ. ಇದಕ್ಕಿಂತ ದೊಡ್ಡ ತಪಸ್ಸೇ ಇಲ್ಲ. ಮತ್ತು ಉಳಿದುವೆಲ್ಲ ಭ್ರಮೆ ಅಂತ ಹೇಳ್ತಾರೆ. ಅವ್ರವ್ರದ್ದೇ ಒಂದು ಲೋಕದಲ್ಲಿ ಅವ್ರವರೇ ಏನೋನೋ ಒಂದೊಂದು ಮಾಡ್ಕೊಂಡು ಹೋಗ್ತಿದ್ದಾರೆ ಬಿಟ್ರೆ, ಇಷ್ಟು ನೀನು ಅಳವಡಿಸ್ಕೊಂಡ್ರೆ ಸಾಕು, ನಿನ್ನ ಜೀವನ ನೆಮ್ಮದಿಯಾಗಿ ಇಟ್ಕೊಳ್ಬೋದು ಅನ್ನುವಂಥ ಸರಳ ಒಂದು ಉಪಾಯಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ DVG ಅವರು. ಹಾಗಾಗಿ ಇದು ಎಲ್ಲರಿಗೂ ಕೂಡ ಸುಲಭ ಸಾಧ್ಯ, ಏನೂ ಬಿಡಬೇಕು ಅಂತ ಇಲ್ಲ. ಇದು ನಮ್ಮ ಮನಸ್ಸಿನ ಒಳಗಡೆ ನಾವು ಅಣಿಗೊಳಿಸಬೇಕಾದಂಥ ಒಂದಷ್ಟು ಈ ಹದವನ್ನ ನಾವು ಕಲ್ತು ಬಿಟ್ರೆ, ಈ ವಿದ್ಯೆಯನ್ನ, ಈ ಯೋಗವನ್ನ ನಾವು ಕಲ್ತು ಬಿಟ್ರೆ ಖಂಡಿತವಾಗಿ ನಾವು ಕೂಡ ಒಬ್ಬ ತಪಸ್ವಿಯಾಗಿ ನಮ್ಮ ಜೀವನವನ್ನು ಶಾಂತಮಯವಾಗಿ ಮಾಡಿಕೊಂಡು ನಾವು ಕೂಡ ಆ ಪರಮಾತ್ಮನ ಧ್ಯಾನದಲ್ಲಿ ನಮ್ಮ ಆತ್ಮ ಕಲ್ಯಾಣವನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ನಮ್ಮ ಆತ್ಮದ ಒಂದು ಸ್ಮೃತಿಯನ್ನ ಇದ್ದು ಸದಾ ಪರಮಾತ್ಮನ ನೆನಪಲ್ಲಿ ಸದಾಕಾಲ ಇದ್ದು ಆ ಪರಮಾತ್ಮನ ರಕ್ಷಣಾ ಕವಚ ಜೊತೆಗೆ ಇಂಥ ಒಂದಿಷ್ಟು ಜೀವನದಲ್ಲಿ ನಾವು ಮೌಲ್ಯಗಳನ್ನು ಅಳವಡಿಸಿಕೊಂಡು ಹೋಗಿದ್ದೇ ಆದರೆ ಖಂಡಿತವಾಗಿ ನಮ್ಮ ಜೀವನದಲ್ಲೂ ಕೂಡ ಶಾರೀರಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡ್ತಾ ಕಾಪಾಡ್ತಾ ಬದುಕನ್ನು ಸುಂದರವಾಗಿ ಮಾಡಿಕೊಳ್ಳೋಣ ಅಂತ ಶಕ್ತಿಯನ್ನ ಪರಮಾತ್ಮ ಕರುಣಿಸಲಿ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.